ಎಲ್ಲರಿಗೂ ಲೈವ್ ಮೀಡಿಯಾದ ಹೊಸ ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಹೇಳುವ ವಿಷಯ, ನೀವು ಈಗಷ್ಟೇ ತಮ್ನೈಲ್ನಲ್ಲಿ ಕಂಡಂತೆಯೇ ಡಬ್ಲ್ಯೂ ಇ ಸ್ಟಾರ್ ಆದಂತಹ ಜಾನ್ ಸೀನಾರವರ ಮನೆಯು ಅಮೆರಿಕಾದಲ್ಲಿ ಉಂಟಾದಂತಹ ಅತಿ ಭೀಕರದಿಂದ ಭಸ್ಮವಾದಂತಹ ಆ ವಿಷಯದ ಕುರಿತಾಗಿದೆ. ಅದಕ್ಕಿಂತ ಮುಂಚಿತವಾಗಿ ಈ ಚಾನಲನ್ನು ನೀವು ಇದಾಗಿ ಕಾಣುವುದಾದರೆ ಕೆಳಗೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಹತ್ತಿರದಲ್ಲಿರುವಂತಹ ಬೆಲ್ಲೈಕನನ್ನು ಕೂಡ ಹೊಡೆಯಿರಿ. ಆದ್ದರಿಂದ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳು ಕೂಡ ನಿಮ್ಮ ನೋಟಿಫಿಕೇಷನ್ ಬಾ ಸೇರುವುದು. ಹೌದು ಪ್ರೀತಿಯ ಸಹೋದರರೇ, ಡಬ್ಲ್ಯೂ ಡಬ್ಲ್ಯೂ ಇ ಸ್ಟಾರ್ ಆದಂತಹ ಜಾನ್ ಸೀನಾರವರು ಜಾನ್ ಸೀನಾರವರನ್ನು ತಿಳಿಯದಂತಹ ಯಾರೂ ಕೂಡ ಇಲ್ಲಿ ಇರಲ್ಲ ಎಂಬುದಾಗಿದೆ ನನ್ನ ವಿವರ. ಯಾಕಂದರೆ ಜಾನ್ ಸೀನಾ ಎಂದು ಹೇಳಿದರೆ ಮಕ್ಕಳಿಗೂ ವಯೋವೃದ್ಧರಿಗೂ ಕೂಡ ಎಲ್ಲರಿಗೂ ರಸ್ಲಿಂಗ್ ಎಂಬಂತಹ ಆ ಒಂದು ಸ್ಪೋರ್ಟ್ಸ್ನಲ್ಲಿ ಎಲ್ಲರ ಮನಗೆದ್ದಂತಹ ಒಂದು ದೊಡ್ಡ ಸ್ಪೋರ್ಟ್ಸ್ಮ್ಯಾನ್ ಸ್ಪಿರಿಟ್ ಇರುವ ಇರುವಂತಹ ಒಂದು ದೊಡ್ಡ ಆಟಗಾರರಾಗಿದ್ದಾರೆ. ಈ ಆಟಗಾರನ ಮನೆಯು ಅಮೆರಿಕದ ಲಾಸ್ ಏಂಜಲೀಸ್ ಎಂಬ ಒಂದು ಸೆಲ್ಲಾಗಿದೆ ಇರುವುದು. ಈ ಹತ್ತಿರ ಒಂದು ತಿಂಗಳುಗಳ ಮುಂಚೆ ಅಮೆರಿಕಾದಲ್ಲಿ ಉಂಟಾದಂತಹ ಅತಿ ಭೀಕರ ಕಾಡ್ಗಿಚ್ಚಿನಿಂದ ಅದೆಷ್ಟೋ ಮೂವತ್ತೈದು ಸಾವಿರಕ್ಕಿಂತ ಅಧಿಕ ಹೆಕ್ಟೇರ್ ಪ್ರದೇಶವು ಭಸ್ಮವಾಗಿ ಹೋಗಿದೆ. ಅದೇ ರೀತಿ ಅದೆಷ್ಟೋ ಮಂದಿ ಮೃತರಾಗಿ ಹೋಗಿದ್ದಾರೆ. ಅದೆಷ್ಟೋ ಲಕ್ಷಾಂತರ ಮಂದಿ ಜನರನ್ನು ಅಮೆರಿಕದ ಲಾಸ್ ಏಂಜಲೀಸ್ ಸಿಟಿಯಿಂದ ಮತ್ತಿತರ ಭಾಗಗಳಿಗೆ ಸ್ಥಳಾಂತರ ಮಾಡಿದ್ದಾರೆ. ಈ ಎಡೆಯಲ್ಲಿ ಲಾಸ್ ಏಂಜಲೀಸ್ನಲ್ಲಿ ಇದ್ದಂತಹ ಜಾನ್ ಸೀನಾರವರ ಮನೆಯು ಭಸ್ಮವಾಗಿದೆ ಎಂಬ ವಾರ್ತೆಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಇಂದು ಬಹಳ ಅಧಿಕವಾಗಿ ವೈರಲ್ ಆಗುತ್ತಾ ಇದೆ. ಇದರ ಹಿಂದಿನ ಸತ್ಯಾಂಶವನ್ನು ನಾವು ನೋಡಬೇಕಿದೆ. ಜಾನ್ ಸೀನಾರವರ ಮನೆಯು ಭಸ್ಮವಾಗಿದೆ ಎಂಬುದರ ಹಲವಾರು ವಿಡಿಯೋಗಳು ಇಂಗ್ಲೀಷ್ನಲ್ಲೂ ಕನ್ನಡದಲ್ಲೂ ಮಲಯಾಳಂ ಹೀಗೆ ಹಲವಾರು ಭಾಷೆಗಳಲ್ಲಿ ನಮಗೆ ಅನೇಕ ವಿಡಿಯೋಗಳನ್ನು ಕಾಣಬಹುದು. ಆದರೆ ಇದು ಅಧಿಕವಾಗಿಯೂ ಸತ್ಯವಲ್ಲ ಎಂಬ ವಿವರ ವಿವರಗಳಾಗಿದೆ ನಮಗೆ ಈಗ ಸಿಗುತ್ತಿರುವುದು. ಯಾಕೆಂದರೆ ಜಾನ್ ಸೀನಾರವರು ಯಾವುದೇ ರೀತಿಯ ವಿಡಿಯೋಗಳು ಕೂಡ ಹಾಕಲಿಲ್ಲ, ಅದೇ ರೀತಿ ಯಾವುದೇ ಎಕ್ಸ್ನಲ್ಲಿ ಟ್ವೀಟ್ ಮಾಡಲಿಲ್ಲ. ಇದೇ ರೀತಿ ಹಲವಾರು ರೀತಿಯ ಏನಾದರೂ ಸಂಭವಿಸಿದರೆ ಅದಕ್ಕಿರುವಂತಹ ಎವಿಡೆನ್ಸ್ಗಳು ಸಿಗುತ್ತೆ. ಅದು ಯಾವುದು ಕೂಡ ಯಾವ ಎವಿಡೆನ್ಸ್ ಕೂಡ ನಮಗೆ ಸಿಗಲಿಲ್ಲ. ಆದ್ದರಿಂದ ಇದರ ಹಿಂದಿನ ಸತ್ಯಾಂಶವನ್ನು ಪರಿಶೋಧಿಸಿದರೆ ಅಧಿಕವಾಗಿಯೂ ಇದು ಸುಳ್ಳು ಎಂಬ ವಿವರಗಳಾಗಿದೆ ನಮಗೆ ಸಿಗುತ್ತಿರುವುದು. ಜಾನ್ ಸೀನಾರವರ ಕುರಿತು ಹೇಳುವುದಾದರೆ ಅವರು ಈಗಾಗಲೇ ರಸ್ಲಿಂಗ್ನಿಂದ ಅಥವಾ ಡಬ್ಲ್ಯೂ ಡಬ್ಲ್ಯೂ ಇನಿಂದ ನಿವೃತ್ತಿಯನ್ನು ಹೊಂದಿದ್ದಾರೆ. ಬಹಳ ಅಧಿಕ ರೀತಿಯಲ್ಲಿ ಅಭಿಮಾನಿಗಳನ್ನು ಹೊಂದಿದಂತಹ ಅಥವಾ ಫ್ಯಾನ್ಸ್ಗಳನ್ನು ಹೊಂದಿದಂತಹ ಒಂದು ದೊಡ್ಡ ಸ್ಪೋರ್ಟ್ಸ್ಮ್ಯಾನ್ ಆಗಿದ್ದಾರೆ ಈ ಜಾನ್ ಸೀನಾರವರು ಎಂದು ಹೇಳಿದರೆ. ಅದೇ ರೀತಿಯಲ್ಲಿ ಡಬ್ಲ್ಯೂ ಡಬ್ಲ್ಯೂ ಇನ ಮತ್ತೊಂದು ದೊಡ್ಡ ಸ್ಟಾರ್ ಆದಂತಹ ರಾಕ್ ಈಗ ಅವರು ಫಿಲ್ಮ್ ರಂಗದಲ್ಲಿ, ಚಿತ್ರರಂಗದಲ್ಲಿ ಬಹಳ ಬಹಳ ಅಧಿಕ ರೀತಿಯಲ್ಲಿ ಮಿಂಚುತ್ತಿದ್ದಾರೆ. ಆ ರಾಕ್ರವರು ಕೂಡ ಈ ಕಾಡ್ಗಿಚ್ಚಿನಿಂದ ಅವರ ಮನೆಯೂ ಕೂಡ ಹಾಳಾಗಿ ಹೋಗಿದೆ ಅಥವಾ ಭಸ್ಮವಾಗಿ ಹೋಗಿದೆ ಎಂಬ ವಿವರಗಳು ಕೂಡ ಸಿಗುತ್ತಿದೆ. ಇದು ಕೂಡ ಫೇಕ್ ನ್ಯೂಸ್ ಎಂಬಂತಹ ವಿವರಗಳು ನಮಗೆ ಅದರ ಹಿಂಬದಿಗೆ ಅಥವಾ ಬ್ಯಾಕ್ಗ್ರೌಂಡ್ನಲ್ಲಿ ಚೆಕ್ ಮಾಡಿದರೆ ನಮಗೆ ತಿಳಿಯಲು ಸಾಧ್ಯವಾಗುತ್ತೆ. ಪ್ರೀತಿಯ ಮಿತ್ರರೇ, ಇನ್ನು ಅಮೇರಿಕಾದಲ್ಲಿ ನಡೆದಂತಹ ಕಾಡ್ಗಿಚ್ಚಿನ ಕುರಿತು ಒಂದೆರಡು ವಿವರಗಳನ್ನು ನೀಡುತ್ತೇನೆ. ಅಮೇರಿಕಾದಲ್ಲಿ ಕಾಡ್ಗಿಚ್ಚು ಕಾಡ್ಗಿಚ್ಚು ಅಂದರೆ ಅದು ಸ್ವ ಸ್ವತಃ ಸ್ವಯಂ ಆಗಿ ಕಾಡಿನಲ್ಲಿ ಉಂಟಾಗುವಂತಹ ಒಂದು ದುರಂತವಾಗಿದೆ. ಸಾಧಾರಣವಾಗಿ ನಮ್ಮ ಬಾಕಿ ಇರುವ ಭೂಮಿ ಪ್ರದೇಶದಲ್ಲಿ ಉಂಟಾಗುವಂತಹ ಸಂಗತಿಗಳು ಇದೆಯಲ್ವ, ಜಲಪ್ರವಾಹವಿರಲಿ, ಸುಂಟರಗಾಳಿಗಳು, ಮತ್ತಿತರ ಸುನಾಮಿಗಳು, ಹೀಗೆ ಹಲವಾರು ರೀತಿಯ ಭೂ ದುರಂತಗಳು, ಪ್ರಕೃತಿ ದುರಂತಗಳಲ್ಲಿ ಒಂದಾಗಿದೆ ಈ ಕಾಡ್ಗಿಚ್ಚು ಎಂಬುದು. ಇದು ಸಾಧಾರಣವಾಗಿ ಅಮೇರಿಕಾದಲ್ಲಿ ಎಲ್ಲ ವರ್ಷವೂ ಕೂಡ ಕಾಡ್ಗಿಚ್ಚು ಉಂಟಾಗುವುದೇ. ಆದರೆ ಇಷ್ಟೊಂದು ನಾಶ ನಷ್ಟಗಳು ಯಾವತ್ತೂ ಕೂಡ ಉಂಟಾಗಲಿಲ್ಲ ಅಮೇರಿಕದ ಇತಿಹಾಸದಲ್ಲೇ. ಈ ನಮಗೆ ತಿಳಿಯುವಂತಹ ಇತಿಹಾಸವಿದೆಯಲ್ವ ಅಮೇರಿಕದ್ದು, ಆದರೂ ಇಂಡಿಯಾ, ಹೀಗೆ ಹಲವಾರು ರೀತಿಯ ದೇಶಗಳಿಗೆ ಅದೆಷ್ಟೋ ವರ್ಷಗಳ ಇತಿಹಾಸವಿರುತ್ತೆ. ಈ ಇತಿಹಾಸದಲ್ಲೆಲ್ಲೂ ಕೂಡ ಅಮೇರಿಕದಲ್ಲಿ ಇಂತಹ ಒಂದು ನಷ್ಟ ಉಂಟಾದಂತಹ, ಗೌರ್ಮೆಂಟಿಗೆ ಪ್ರಾಪರ್ಟಿ ನಷ್ಟ ಉಂಟಾದಂತಹ ಒಂದು ದುರಂತವು ಉಂಟಾಗಲೇ ಇಲ್ಲ ಎಂದು ಅಮೇರಿಕಾವು ಈಗ ವರದಿಪಡಿಸಿದೆ. ಅಮೇರಿಕಾಗೆ ಅದೆಷ್ಟೋ ಬಿಲ್ಡಿಂಗ್ಗಳು ಹಾನಿಯಾಗಿ ಹೋಗಿದೆ, ಅದೆಷ್ಟೋ ಪ್ರದೇಶಗಳು ಸುಟ್ಟು ಕರಕಲಾಗಿದೆ, ಅದೆಷ್ಟೋ ದೊಡ್ಡ ದೊಡ್ಡ ಫಿಲ್ಮ್ ಇಂಡಸ್ಟ್ರಿಗಳಲ್ಲಿ ಮಿನುಗುವ ತಾರೆಗಳ ಮನೆಯು ಭಸ್ಮವಾಗಿ ಹೋಗಿದೆ. ಇದಕ್ಕೆ ಕಾರಣವೇನೆಂದು ಕೇಳಿದರೆ ಹಲವಾರು ರೀತಿಯ ವಿಶ್ವಾಸಿಗಳಿದ್ದಾರೆ. ಅಂದರೆ ಹಲವಾರು ರೀತಿಯ ಧರ್ಮಗಳಲ್ಲಿ ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಹೀಗೆ ಹಲವಾರು ರೀತಿಯ ವಿಶ್ವಾಸಿಗಳಿದ್ದಾರೆ. ಅದರಲ್ಲಿ ಮುಸ್ಲಿಮರು ಈಗ ಹಲವಾರು ಜನರು, ಮುಸ್ಲಿಮ್ಗಳಲ್ಲಿ ಇರುವಂತಹ ಹಲವಾರು ಜನರು ಹೇಳುವುದು ಏನೆಂದರೆ, ಅಮೇರಿಕಾವು ಇಸ್ರೇಲ್ಗೆ ಫಲಸ್ತೀನ್ಗೆ ಬಾಂಬ್ ಹಾಕಲು ಬೇಕಾಗಿ america ಇಸ್ರೇಲ್ಗೆ ಹಲವಾರು ರೀತಿಯ ಶಸ್ತ್ರಾಸ್ತ್ರಗಳನ್ನು ನೀಡಿಕೊಂಡು ಸಹಾಯವನ್ನು ಮಾಡಿದೆ, ಅವರಿಗೆ ಬಾಂಬ್ಗಳನ್ನು ನೀಡಿದೆ, ರಫೇಲ್ ವಿಮಾ ವಿಮಾನಗಳನ್ನು ನೀಡಿದೆ, ಯುದ್ಧ ವಿಮಾನಗಳನ್ನು ನೀಡಿ ಸಹಕರಿಸಿದೆ ಎಂಬುದಾಗಿ ಮುಸ್ಲಿಮರು ಹೇಳುತ್ತಿದ್ದಾರೆ. ಆ ನೀಡಿದ ಫಲವಾಗಿ ಅಲ್ಲಿ ಅದೆಷ್ಟೋ ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳು ಸಹಿತ ಹಲವಾರು ವಯೋವೃದ್ಧರು, ಹೆಂಗಸರು ಎಲ್ಲರೂ ಕೂಡ ಅಲ್ಲಿ ಮರಣ ಹೊಂದಿದಾಗ ಹದಿನೈದು ತಿಂಗಳಿನಿಂದ ಈ ಒಂದು ಯುದ್ಧವು, ಯುದ್ಧ ಎಂದು ಹೇಳಲು ಸಾಧ್ಯವಿಲ್ಲ. ಯುದ್ಧ ಎಂದು ಹೇಳಿದರೆ ಒಂದು ದೇಶ ಮತ್ತು ಮತ್ತೊಂದು ದೇಶದ ನಡುವಿನಲ್ಲಿ ಇರುವಂತಹ ಒಂದು ಜಗಳವಾಗಿದೆ. ಆದರೆ ಇದು ಇಸ್ರೇಲ್ ಮತ್ತು ಫಲಸ್ತೀನ್ ಎಂಬ ದೇಶಗಳ ಎಡೆಯಲ್ಲಿ ನಡೆದಂತಹ ಒಂದು ಜಗಳ ಮಾತ್ರವಲ್ಲ, ಇದೊಂದು ನರ ವಂಶ ಹತ್ಯೆಯಾಗಿದೆ ಎಂದು ನಮಗೆ ಹೇಳಬಹುದು. ಇದು ಇಸ್ರೇಲ್ ಆಚೆ ಕಡೆಗೆ ಮಾತ್ರ ಬಾಂಬ್ಗಳನ್ನು ಹಾಕಿಕೊಂಡು ಮತ್ತೆಯೂ ಮತ್ತೆಯೂ ಹಾಸ್ಪಿಟಲ್ಗಳಿಗೆ, ಶಾಲಾ ಶಾಲೆಗಳಿಗೆ, ಶಿಕ್ಷಣ ಕೇಂದ್ರಗಳಿಗೆ, ಮತ್ತಿತರ ಹಲವಾರು ರೀತಿಯ ಪ್ರದೇಶಗಳಿಗೆ ಚಿಕ್ಕ ಪುಟಾಣಿ ಮಕ್ಕಳು ಸಹಿತ ಅಲ್ಲಿ ಸಜೀವವಾಗಿ ವಾಗಿಕೊಂಡೇ ದಹನವಾಗುವಂತಹ ಒಂದು ಕ್ರೂರ ಪ್ರಕ್ರಿಯೆಯನ್ನು ಇಸ್ರೇಲ್ ಇಲ್ಲಿ ಮಾಡಿಬಿಟ್ಟಿದೆ. ಇದಕ್ಕೆಲ್ಲಕ್ಕೂ ಕೂಡ ಸಹಾಯ ಮಾಡಿದ್ದು america ಎಂದು ಮುಸ್ಲಿಮರು ಹೇಳುತ್ತಿದ್ದಾರೆ. ಅದೇ ರೀತಿ ಹಲವಾರು ರೀತಿಯ ವಿಶ್ವಾಸಿಗಳು ಕೂಡ ಹೇಳುತ್ತಿದ್ದಾರೆ. ಆದ ಕಾರಣದಿಂದ americaಗೆ ಅಲ್ಲಾಹನು ನೀಡಿದಂತಹ ಅಲ್ಲಾಹನು ನೀಡಿದಂತಹ ಶಿಕ್ಷೆಯಾಗಿದೆ ಇದು ಎಂದು ಮುಸ್ಲಿಮರು ನಂಬುತ್ತಿದ್ದಾರೆ. americaಗೆ ಹೀಗೆ ನಡೆಯುವಾಗ, ಈ ಕಾಡ್ಗಿಚ್ಚಿನಿಂದ americaದ ಜನರು ಸಂಕಷ್ಟಕ್ಕೀಡಾಗುವಾಗ ಮುಸ್ಲಿಮರು ಮುಸ್ಲಿಮರಲ್ಲಿ ಕೆಲವರು ಹೀಗೆ ಹೇಳಿದರೂ ಕೂಡ ಮುಸ್ಲಿಮರಲ್ಲಿರುವಂತಹ ದೊಡ್ಡ ದೊಡ್ಡ ವಿದ್ವಾಂಸರು ಆ ಮುಸ್ಲಿಂ ಉಮ್ಮತ್ಗೆ, ಮುಸ್ಲಿಂ ಅನುಯಾಯಿಗಳಿಗೆ ಸಲಹೆಗಳನ್ನು ನೀಡಿದರು. ಏನೆಂದರೆ, ಯಾರೂ ಕೂಡ ಈ americaದ ಕಾಡ್ಗಿಚ್ಚಿನಿಂದ ಅವರು ಮರಣ ಹೊಂದುವಾಗ ಅಥವಾ ಅವರಿಗೆ ನಾಶ ನಷ್ಟಗಳು ಉಂಟಾಗುವಾಗ ಸಂತೋಷ ಪಡದಿರಿ, ಅವರು ಮನುಷ್ಯರೇ. ಮನುಷ್ಯರಿಗೆ ಏನಾದರೂ ಉಪದ್ರಗಳು ಅಥವಾ ಏನಾದರೂ ಪ್ರಯಾಸಗಳು ಬಂದಾಗ ಮತ್ತೊಂದು ಮನುಷ್ಯನು ಅದರಲ್ಲಿ ಸಂತೋಷ ಪಡಬಾರದು. ಅದು ಅವರಿಗೆ ಬೇಕಾಗಿ ಸಹಾಯಗಳನ್ನು ಮಾಡಲು ನಾವು ಕಲಿಯಬೇಕು. ಅದಾಗಿದೆ ಇಸ್ಲಾಂ ನಮಗೆ ಕಲಿಸಿಕೊಡುವುದು ಎಂದು ಅವರು ಸಂದೇಶಗಳನ್ನು ಸಾರಿಕೊಂಡು ಮುಸ್ಲಿಂ ಅನುಯಾಯಿಗಳಿಗೆ ಮುಸ್ಲಿಂ ಅನುಯಾಯಿಗಳ ಆ ಚಿಂತೆಯನ್ನು ಮಾರ್ಪಡಿಸಿದರು. ಇದು ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ತಿಂಗಳುಗಳ ಮುಂಚೆ ನಾವೆಲ್ಲರೂ ಕೂಡ ಕಂಡದ್ದೇ ಆಗಿರಬಹುದು. ಆದ ಕಾರಣದಿಂದ ಕೆಲವು ಆ ಕಾಡ್ಗಿಚ್ಚು ಪ್ರಾರಂಭಿಸಿ ಕೆಲವು ವಾರಗಳ ನಂತರ america, Israel ಹಾಗೂ ಹಲವಾರು ರೀತಿಯ ರಾಷ್ಟ್ರಗಳ ಮಾತುಕತೆಗಳ ನಂತರ ಇಸ್ರೇಲ್ ಹಾಗೂ ಫಲಸ್ತೀನ್ನ ಹಮಾಸ್ ಸಂಘಟನೆಯ ಕೆಲವು ಮುಖ್ಯಸ್ಥರು, ಹಮಾಸ್ನ ಕೆಲವು ಮುಖ್ಯಸ್ಥರು ಹಾಗೂ ಇಸ್ರೇಲ್ನ ಕೆಲವು ಮುಖ್ಯಸ್ಥರು ಕತರ್ಗೆ ಹೋಗಿಕೊಂಡು ಅಲ್ಲಿ ಮಾತುಕತೆ ನಡೆಸಿಕೊಂಡು ಕದನ ವಿರಾಮವನ್ನು ಘೋಷಿಸಿದರು. ಆದ್ದರಿಂದ ಅಲ್ಲಿರುವ ಫಲಸ್ತೀನ್ನಲ್ಲಿರುವಂತಹ ಎಲ್ಲ ಜನರಿಗೂ ಕೂಡ ಮುಕ್ತಿ ಸಿಕ್ಕಿತು. ಇನ್ನೂ ಬಾಕಿ ಇರುವಂತಹ ಜನರಿಗೆ ಅಲ್ಲಿ ಸಂತೋಷವಾಗಿ ಜೀವಿಸಲು, ಇನ್ನು ಬಾಂಬ್ಗಳ ಶಬ್ದವನ್ನು ಆಲಿಸದೆ ಒಳ್ಳೆಯ ರೀತಿಯಲ್ಲಿ ಮುಂದೆ ಇದ್ದಂತಹ ಅದೇ ರೀತಿ ಜೀವಿಸಲು ಇನ್ನು ಸಾಧ್ಯವಾಗಬಹುದು ಎಂದುಕೊಂಡು ಅವರು ಬಹಳ ಸಂತೋಷದಿಂದ ವಿವರಿಸುವುದನ್ನು, ಅದನ್ನು ಅವರ ಸಂತೋಷವನ್ನು ಹೊರಪಡಿಸುವುದ ಆ ವಿಡಿಯೋಗಳನ್ನು ನಾವು ಕಂಡಿದ್ದೇವೆ. ಫಲಸ್ತೀನ್ಗೆ ಇನ್ನು ಮುಂಚಿನ ಹಾಗೆ ಆಗಲು ನೂರೈವತ್ತು ವರ್ಷಗಳು ಬೇಕಾಗಬಹುದು.